ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ದಿವಸ ಜಿಲ್ಲಾ ಕಚೇರಿ ಒಳಗೆ ಪ್ರತಿಭಟನೆ ಇಟ್ಕೊಂಡಿದ್ದೆವು. ಒಂದು ಇಡೀ ಬಾಗಲಕೋಟೆ ಜಿಲ್ಲೆಯೊಳಗೆ ಇರ್ತಕ್ಕಂಥ ಎಲ್ಲ ಕಾರ್ಖಾನೆ ಮಾಲೀಕರು ಕಬ್ಬು ಕಳಿಸಿರ್ತಕ್ಕಂಥ ಕಬ್ಬಿನ ಬಾಕಿ ಇಟ್ಕೊಂಡು ಕೂತಿರ್ತಕ್ಕಂಥ ಕಾರ್ಖಾನೆಗಳು ತಕ್ಷಣ ಬಾಕಿ ಕೊಡ್ಬೇಕಂತಕ್ಕಂಥ ವಿಚಾರ ಇಟ್ಕೊಂಡ್ ಕೆರಿಂದ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿಗೆ ಘೇರಾವ್ ಹಾಕಿದ್ದೆವು. ಅವತ್ತು ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಎಸ್ ಪಿ ಅವರು ಮಾತು ಕೊಟ್ಟಿದ್ರು ನಮಗೆ, ಇಲ್ಲ ಎಲ್ಲ ಬಿಲ್ ಕ್ಲೋಸ್ ಆಗ್ಯಾವ ಅಂತಕ್ಕಂಥದ್ದು ಕಾರ್ಖಾನೆ ಮಾಲೀಕರು ರಿಪೋರ್ಟ್ ಕೊಟ್ಟಿದ್ದಾರೋ, ಅದಕ್ಕೆ ಏನೋ ಇಲ್ಲ ಅಂತ ಅಂತ ಹೇಳಿರ್ತಕ್ಕಂಥ ಸಂದರ್ಭದೊಳಗೆ ನಾವು ಲೇಖಿ ಮುಖಾಂತರ ಕೊಟ್ಟೇವು ಅವ್ರಿಗೆ. ಈ ಕಬ್ಬು ಬಾಕಿ ಇಟ್ಕೊಂಡಿರ್ತಕ್ಕಂಥ ಏನು ಶಿಲ್ಪ ಇರ್ತಲ್ಲ, ಆ ರೈತರು ಶಿಲ್ಪ ಕೊಟ್ಟಿವು. ಅದಕ್ಕೆ ಇಲ್ಲ ಈ ಸಮಸ್ಯೆ ಹಿಂಗೈತೆ ಅಂದ್ರೆ ನಾವು ಈ ಜಿಲ್ಲಾ ಯಾವುದೋ ಕಬ್ಬು ಈ ಕಮಿಷನರ್ ಕರೆಸ್ತೇವೆ ಅಂತ ಹೇಳಿದ್ರು. ಕಮಿಷನರ್ ಕರೆಸ್ತೇವೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಮತ್ತು ಸಕ್ಕರೆ ಮಂತ್ರಿ ಅವ್ರ ಜೊತೆಗೆ ನಿಮ್ ಕೂಡ ಮೀಟಿಂಗ್ ಏರ್ಪಾಟ್ ಮಾಡ್ತೇವೆ ಅಂತ ಅವತ್ತು ಹೇಳಿದವರು. ಇಲ್ಲಿ ತನಕನೂ ಕ್ಯಾರೆ ಅಂದಿಲ್ಲ. ಅದಕ್ಕೆ ಇಲ್ಲಿ ತನಕ ಇನ್ನೂ ಬಾಕಿ ಉಳ್ದಾವ ಕಾರ್ಖಾನೆ ಮಾಲೀಕರು. ಕಾರ್ಖಾನೆಗೆ ರೈತರು ಅಡ್ಡಾಡಿ ಅಡ್ಡಾಡಿ ಇವತ್ತ ಕಾಲನ್ ಚಪ್ಪಲಿ ಹರಿದೋಗುವಂತ ಸಂದರ್ಭ ಐತಿ. ಅದಕ್ಕೆ ಇವತ್ತಿನ ಸಂದರ್ಭ ಏನಂದ್ರ ಮುಂಗಾರು ಮಳೆ ಆಗೈತಿ. ಮುಂಗಾರು ಮಳೆ ಜೊತೆಗೆನ ಬಿತ್ತನೆ ಮಾಡಾಕ ಬೀಜ ಗೊಬ್ಬರ ತಗೊಳಕ ರೈತರ ಕೈಯಾಗ ದುಡ್ಡಿಲ್ಲ. ಅದಕ್ಕೆ ಕಾರ್ಖಾನೆ ಮಾಲೀಕರು ಬಿಲ್ ಕೊಡ್ಲ ಮಂಡತನ ಹಚ್ಚಿರ್ತಕ್ಕ ಹಚ್ಚಿರ್ತಕ್ಕಂಥ ನೋಡ್ಕೊಂಡು ನಾವು ಇವತ್ತು ನಾಳೆ ಹತ್ತೊಂಬತ್ತನೇ ತಾರೀಕು ಗುರು ಗುರುವಾರ ದಿವಸ ಜಿಲ್ಲಾ ಕಚೇರಿಗೆ ಮುಂದೆ ಪ್ರತಿಭಟನೆ ಮಾಡುವಂತ ಇವತ್ತು ಜಮಖಂಡಿ ಒಳಗ ಜಿಲ್ಲಾ ಮೀಟಿಂಗ್ ಒಂದು ತೀರ್ಮಾನ ತಗೊಂಡೈತಿ. ಅದಕ್ಕೆ ದಯವಿಟ್ಟು ಎಲ್ಲಾ ರೈತ ಬಾಂಧವರು, ಕಬ್ಬು ಬೆಳೆಗಾರರು ಅವತ್ತಿನ ದಿವಸ ಹೋರಾಟಕ್ಕೆ ಬಂದ್ ಕೆರಿಂದ ಯಶಸ್ವಿಗೊಳಿಸ್ಬೇಕಂತ ಹೇಳ್ಕಿರಿಂದ ಅವರಲ್ಲಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ.